S NEWS, ಇದು ನಿಮ್ಮ ಧ್ವನಿ.
ನಮಸ್ಕಾರ, ಎಸ್ ನ್ಯೂಸ್ಗೆ ಸ್ವಾಗತ. ನಾನು ಎಸ್ ದೇವೇಂದ್ರಗೌಡ. ಇಂದಿನ ಮುಖ್ಯಾಂಶಗಳು.
1 ಎಕರೆಗೆ 25,000 ಪರಿಹಾರ ಬೆಂಬಲ ಬೆಲೆ ಘೋಷಿಸಲು ವೆಂಕಟರಾವ್ ನಾಡಗೌಡ ಆಗ್ರಹ. ಭತ್ತ ಬೆಳೆ ಹಾನಿ ಪರಿಹಾರಕ್ಕೆ ಕರ್ನಾಟಕ ರೈತ ಸಂಘ ಒತ್ತಾಯ. ಅಕಾಲಿಕ ಮಳೆಗೆ ನೆಲಕಚ್ಚಿದ ಭತ್ತಕ್ಕೆ ಪರಿಹಾರ ಕೊಡಿಸುವ ಭರವಸೆ ನೀಡಿದ ಎಂಎಲ್ಸಿ ಬಸನಗೌಡ ಬಾದರ್ಲಿ. ಅಕಾಲಿಕ ಮಳೆಗೆ ನೆಲಕ್ಕುರುಳಿದ ಭತ್ತ ಅಧಿಕಾರಿಗಳ ಜೊತೆಗೆ ಶಾಸಕ ಬಸನಗೌಡ ತುರ್ವಿಹಾಳ್ ವೀಕ್ಷಣೆ. ಗೌರಿ ಹಬ್ಬದ ಪ್ರಯುಕ್ತ ಬಸಯ್ಯ ಸ್ವಾಮಿ ಮತ್ತು ಕೊಟ್ಟೂರೇಶ ಸ್ವಾಮಿ ಅವರ ಮನೆಯಲ್ಲಿ ವಿಶೇಷ ಪೂಜೆ.
ವಾರ್ತೆಗಳ ವಿವರ. ಅಕಾಲಿಕ ಮಳೆಯಿಂದ ತಾಲೂಕಿನಲ್ಲಿ ರೈತರು ಬೆಳೆದ ಭತ್ತದ ಬೆಳೆಯು ಸಂಪೂರ್ಣ ನಾಶವಾಗಿದ್ದು, ಕೂಡಲೇ 1 ಎಕರೆಗೆ 25,000 ಪರಿಹಾರ ಮತ್ತು ಭತ್ತ ಖರೀದಿ ಕೇಂದ್ರ ಪ್ರಾರಂಭಿಸಿ ಬೆಂಬಲ ಬೆಲೆ ಘೋಷಣೆ ಮಾಡುವಂತೆ ಮಾಜಿ ಸಚಿವರಾದ ವೆಂಕಟರಾವ್ ನಾಡಗೌಡ ಅವರು ರಾಜ್ಯ ಸರ್ಕಾರಕ್ಕೆ ಆಗ್ರಹಿಸಿದ್ದಾರೆ.
ಇಂದು ಶನಿವಾರದಂದು ಗೊರೆಬಾಳ್, ಹಂಚಿನಾಳ್, ಸಾಲ್ಗುಂದ ಗ್ರಾಮಗಳು ಸೇರಿದಂತೆ ಪ್ರಮುಖ ಗ್ರಾಮಗಳಿಗೆ ತೆರಳಿ ರೈತರ ಹೊಲಗಳಿಗೆ ಭೇಟಿ ನೀಡಿ ಅಕಾಲಿಕ ಮಳೆಯಿಂದ ನಾಶವಾದ ಭತ್ತವನ್ನು ಪರಿಶೀಲನೆ ನಡೆಸಿದರು. ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿ ಶಾಸಕ ಹಂಪನಗೌಡ ಬಾದರ್ಲಿ ಹಾಗೂ ವಿಧಾನ ಪರಿಷತ್ ಸದಸ್ಯ ಬಸನಗೌಡ ಬಾದರ್ಲಿಯವರು ತಕ್ಷಣವೇ ಸರ್ಕಾರದೊಂದಿಗೆ ಮಾತನಾಡಿ 1 ಎಕರೆಗೆ 25,000 ಪರಿಹಾರ ಕೊಡಿಸುವ ನಿಟ್ಟಿನಲ್ಲಿ ಸರ್ಕಾರಕ್ಕೆ ಒತ್ತಡ ಹಾಕಬೇಕು ಎಂದರು. ಭತ್ತದ ಖರೀದಿ ಕೇಂದ್ರ ಪ್ರಾರಂಭಿಸಿ ಭತ್ತಕ್ಕೆ ಬೆಂಬಲ ಬೆಲೆ ಘೋಷಿಸಬೇಕು, ತಪ್ಪಿದರೆ ರೈತರೊಂದಿಗೆ ಹೋರಾಟ ಅನಿವಾರ್ಯ ಎಂದು ಎಚ್ಚರಿಕೆ ನೀಡಿದರು. ಈ ವೇಳೆ ಅಶೋಕ್ ಗೌಡ ಗದ್ರಟಗಿ, ವೆಂಕೋಬ್ ಕಲ್ಲೂರ್, ಎನ್ ಶಿವನಗೌಡ ಗೊರೆಬಾಳ್, ಗುರುರಾಜ್, ಸೈಯದ್ ಆಸಿಫ್ ಸೇರಿದಂತೆ ರೈತರು ಇದ್ದರು.
ಸರ್ಕಾರ ಏನಾದರೂ ಎಚ್ಚೆತ್ತುಕೊಂಡು ಮಾಡದೇ ಇದ್ದರೆ ಅನಿವಾರ್ಯವಾಗಿ ರೈತರ ಜೊತೆ ಬೀದಿಗಿಳಿದು ಹೋರಾಟ ಮಾಡಬೇಕಾದ ಅನಿವಾರ್ಯತೆ ಬರ್ತದೆ. ಅದಕ್ಕೆ ಸರ್ಕಾರ ಅವಕಾಶ ಮಾಡಿಕೊಡಬಾರ್ದು. ಸ್ಥಳೀಯ ಶಾಸಕರು ಇದರ ಜವಾಬ್ದಾರಿಯನ್ನು ಹೊತ್ತು ರೈತರ ಏನು ಹಾನಿಯಾಗಿದೆ ಅದಕ್ಕೆ ಸರ್ಕಾರದಿಂದ ಹಣ ಕೊಡಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕು ಅಂತಕ್ಕಂಥ ಒತ್ತಾಯವನ್ನು ಸ್ಥಳೀಯ ಶಾಸಕರಿಗೂ ಮಾಡ್ತೇನೆ ಮತ್ತು ವಿಧಾನ ಪರಿಷತ್ತಿನ ಸದಸ್ಯರಿಗೂ ಕೂಡ ನಾನು ಒತ್ತಾಯ ಮಾಡ್ತೇನೆ, ರೈತರ ನೆರವಿಗೆ ಸರ್ಕಾರ ಬರಬೇಕು ಅಂತ.
ಪ್ರಮುಖ 6 ಬೇಡಿಕೆಗಳ ಈಡೇರಿಕೆಗಾಗಿ ಭತ್ತ ಬೆಳೆ ಹಾನಿ, ಖರೀದಿ ಕೇಂದ್ರ ಸ್ಥಾಪನೆ, ಕಳೆದ ವರ್ಷ ಖರೀದಿಯಲ್ಲಿ ವಂಚನೆ ಮಾಡಿದವರ ಮೇಲೆ ಸೂಕ್ತ ಕ್ರಮ, ತಜ್ಞರ ಉಸ್ತುವಾರಿ ಸಮಿತಿಗೆ ಒತ್ತಾಯಿಸಿ ಇಂದು ಕರ್ನಾಟಕ ರೈತ ಸಂಘ KRS ಸಂಘಟನೆ ವತಿಯಿಂದ ಮಾನ್ಯ ಮುಖ್ಯಮಂತ್ರಿಗಳಿಗೆ ತಹಸೀಲ್ದಾರ್ ಮೂಲಕ ಮನವಿ ಪತ್ರ ಸಲ್ಲಿಸಲಾಯಿತು.
ನವೆಂಬರ್ 4ರ ಜಿಲ್ಲಾ ಉಸ್ತುವಾರಿ ಸಭೆಯಲ್ಲಿ ಖರೀದಿ ಕೇಂದ್ರ ಸ್ಥಾಪನೆ ಕುರಿತು ಮಾತನಾಡಿದರು. ಸಚಿವರುಗಳು ಈಗ ಕೇವಲ ಜೋಳ ಖರೀದಿ ಕೇಂದ್ರ ಕುರಿತು ಮಾತನಾಡುತ್ತಿದ್ದಾರೆ. ಈಗಾಗಲೇ ರಸಗೊಬ್ಬರ ಕೊರತೆ ಕುರಿತು ಈ ಹಿಂದೆಯೇ ಮನವಿ ಸಲ್ಲಿಸಿದರೂ ಈಡೇರಿಲ್ಲ. ಅಕಾಲಿಕ ಮಳೆ ಭತ್ತ ಬೆಳೆಯನ್ನು ಹಾನಿ ಮಾಡಿದೆ. ಪ್ರತಿ ಎಕರೆಗೆ 30,000 ಪರಿಹಾರ ನೀಡಬೇಕು ಹಾಗೂ ಈ ಹಿಂದೆ ಜೋಳ ಖರೀದಿಯಲ್ಲಿ ಸರ್ಕಾರಕ್ಕೆ ವಂಚನೆ ಮಾಡಿದ ಆಹಾರ ಸರಬರಾಜು ಇಲಾಖೆ ಮತ್ತು ಸಂಬಂಧಿಸಿದವರ ಮೇಲೆ ಕ್ರಮ ಜರುಗಿಸಬೇಕು. ಖರೀದಿ ಸಂದರ್ಭದಲ್ಲಿ ಗುಣಮಟ್ಟ ಸರಿ ಇಲ್ಲವೆಂದು ತಿರಸ್ಕರಿಸಲಾಗುತ್ತದೆ. ಕಾರಣ ರೈತ ಸಂಘಟನೆ ಮುಖಂಡರ ಹಾಗೂ ಇಲಾಖೆ ಅಧಿಕಾರಿಗಳ ಉಸ್ತುವಾರಿ ಸಮಿತಿ ರಚನೆಗೆ ಒತ್ತಾಯಿಸಿ ಇಂದು ಕರ್ನಾಟಕ ರೈತ ಸಂಘದ ವತಿಯಿಂದ ಮನವಿ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ತಾಲೂಕಾ ಅಧ್ಯಕ್ಷ ರಮೇಶ್ ಪಾಟೀಲ್ ಬೇರ್ಗಿ, ಚಿಟ್ಟಿಬಾಬು, BN Erdiyal, Yallappa Bhajantri, Venkatesh, Gangaraj, Prasad, Srinivas, Mariyappa, core Venkatrao, Basavaraj, Ramanna Bannad, Shamir Sab, Renuka, Kavita, Shyamalamma, Ramalamma, Ambamma, Indramma, Chandramma, Vikram ಸೇರಿದಂತೆ ಅನೇಕರಿದ್ದರು.
ವಿಧಾನ ಪರಿಷತ್ ಸದಸ್ಯರಾದ ಬಸನಗೌಡ ಬಾದರ್ಲಿ ಅವರು ಶನಿವಾರದಂದು ಬೆಳಂಬೆಳಗ್ಗೆ ತಹಸೀಲ್ದಾರ್ ಅರುಣ್ ಕುಮಾರ್ ದೇಸಾಯಿ, ಕೃಷಿ ಸಹಾಯಕ ನಿರ್ದೇಶಕರಾದ ನಜೀರ್ ಅಹ್ಮದ್, ಕಂದಾಯ ಇಲಾಖೆ ಹಾಗೂ ಗ್ರಾಮ ಆಡಳಿತ ಅಧಿಕಾರಿಗಳ ಅವರೊಂದಿಗೆ ಅಕಾಲಿಕ ಮಳೆಯಿಂದ ಹಾನಿಗೀಡಾದ ಭತ್ತದ ಬೆಳೆ ಸಮೀಕ್ಷೆ ನಡೆಸಿದರು.
ಗುರುವಾರ ತಾಲೂಕಿನಲ್ಲಿ ಹವಾಮಾನ ವೈಪರೀತ್ಯದಿಂದಾಗಿ ಅಕಾಲಿಕ ಮಳೆ ಸುರಿದು ರೈತರ ಕನಸು ನುಚ್ಚು ನೂರು ಮಾಡುವಂತೆ ಮಳೆಯಾದ ಪರಿಣಾಮ ತಾಲೂಕಿನಲ್ಲಿ ಸಾವಿರಾರು ಹೆಕ್ಟೇರ್ ಪ್ರದೇಶದಲ್ಲಿ ಭತ್ತದ ಬೆಳೆ ನಾಶವಾಗಿದ್ದನ್ನು ಅರಿತ ವಿಧಾನ ಪರಿಷತ್ ಸದಸ್ಯ ಬಸನಗೌಡ ಬಾದರ್ಲಿ ಅಧಿಕಾರಿಗಳೊಂದಿಗೆ ಗೊರೆಬಾಳ್, ಸಾಲಗುಂದ, ಜಾಲಿಹಾಳ ಸೇರಿದಂತೆ ವಿವಿಧ ಗ್ರಾಮಗಳಿಗೆ ತೆರಳಿ ಹಾನಿಯಾದ ಭತ್ತದ ಸಮೀಕ್ಷೆಯನ್ನು ತೀವ್ರಗತಿಯಲ್ಲಿ ಮಾಡಿಸುವುದಕ್ಕೆ ಮುಂದಾಗಿದ್ದು, ಸಮೀಕ್ಷೆಯ ವರದಿಯನ್ನು ಆಧರಿಸಿ ಸರ್ಕಾರದಿಂದ ಪರಿಹಾರ ದೊರಕಿಸಿಕೊಡುವ ನಿಟ್ಟಿನಲ್ಲಿ ಪ್ರಾಮಾಣಿಕ ಪ್ರಯತ್ನ ಮಾಡುತ್ತೇನೆ ಎಂದು ರೈತರಿಗೆ ಭರವಸೆ ನೀಡಿದ್ದಾರೆ. ಈ ವೇಳೆ ಶಿವಕುಮಾರ್ ಜವಳಿ, ವೆಂಕಟೇಶ್ ರಾಗಲಪರ್ವಿ, ವೆಂಕನಗೌಡ ಗಿಣಿವಾರ್, ಖಾಜಾ ಹುಸೇನ್ ರೌಡ್ಕುಂದ, ವೀರ್ರಾಜು ಬೂದಿವಾಳ್ ಕ್ಯಾಂಪ್, ಮಲ್ಲಿಕಾರ್ಜುನ ಹುಡಾ, ಹೇಮರಾಜ್ ಗೊಬ್ಬರ್ಕಲ್, ಸದ್ದಾಂ ರೌಡ್ಕುಂದ, ಅಮರೇಶ್ ಗೌಡ ಗೊರೆಬಾಳ್, ಪ್ರಕಾಶ್ ಸೋಮಲಾಪುರ್, ಸಂತೋಷ್, ಮಹೇಶ್ ಹಾಗೂ ರೈತರು ಇದ್ದರು.
ಗುರುವಾರ ಸುರಿದ ಅಕಾಲಿಕ ಮಳೆಯಿಂದ ಅಪಾರ ಪ್ರಮಾಣದಲ್ಲಿ ನೆಲಕ್ಕುರುಳಿದ ಭತ್ತದ ಗದ್ದೆಗಳಿಗೆ ಶನಿವಾರ ಮಸ್ಕಿ ತಾಲೂಕಾ ಶಾಸಕರಾದ ಆರ್ ಬಸನಗೌಡ ತುರ್ವಿಹಾಳ್ ಮತ್ತು ತಹಸೀಲ್ದಾರ್ ಅರುಣ್ ಕುಮಾರ್ ದೇಸಾಯಿ, ಜಂಟಿ ನಿರ್ದೇಶಕರು ಮತ್ತು ಕಂದಾಯ ಇಲಾಖೆ ಅಧಿಕಾರಿಗಳು ಸಮೀಕ್ಷೆ ನಡೆಸಿದರು.
ಸಿಂಧನೂರು ತಾಲೂಕಿನ ತುರ್ವಿಹಾಳ್ 7ನೇ mile camp, Gunjalli camp, Malladagudda, Bannatti camp, Aralahalli, Virupapura, 4ನೇ ಮೈಲ್ ಕ್ಯಾಂಪ್, 3ನೇ ಮೈಲ್ ಕ್ಯಾಂಪ್ ಗ್ರಾಮಗಳ ರೈತರ ಹೊಲಗಳಿಗೆ ಭೇಟಿ ನೀಡಿ ಅಕಾಲಿಕ ಮಳೆಗೆ ಹಾನಿಯಾದ ಭತ್ತದ ಸಮೀಕ್ಷೆ ನಡೆಸಿದರು. ನಂತರ ಶಾಸಕ ಬಸನಗೌಡ ತುರ್ವಿಹಾಳ್ ಮಾತನಾಡಿ,
ಪ್ರತಿಯೊಂದು ತಾಲೂಕುಗಳಲ್ಲಿ ಇವತ್ತು ನೀರಾವರಿ ಭಾಗದಲ್ಲಿ ಏನು ಬೆಳೆ ಬಿದ್ದಿದೆ, ಇವತ್ತು ಪ್ರತಿಯೊಂದು ಹೊಲಗಳನ್ನು ಸರ್ವೆ ಮಾಡಲಿಕ್ಕೆ ಈಗಾಗಲೇ ಸೂಚನೆಯನ್ನು ಕೊಟ್ಟಿದ್ದೇವೆ. ಇವತ್ತು ಭಾಳಷ್ಟು ಬೆಳೆ ಕೈಗೆ ಬಂದಂಥ ಸಂದರ್ಭದಲ್ಲಿ ಇವತ್ತು ರೈತ ಇನ್ನೇನು ಒಂದು ವಾರದಲ್ಲಿ ಕಟಾವು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ಈ ಮಳೆ ಬಂದಿದೆ. ಹಾಗಾಗಿ ಸರ್ಕಾರದಿಂದ ಕೂಡ ಈಗಾಗಲೇ ಆದೇಶ ಕೂಡ ಆಗಿದೆ. ಇವತ್ತು ಅದಕ್ಕೆ ಪ್ರತಿ ಒಂದು ಇಲಾಖೆಯಿಂದ ಪ್ರತಿಯೊಂದು ಹೊಲಗಳಿಗೆ ಹೋಗಿ ಇವತ್ತು ರೆವಿನ್ಯೂ ಡಿಪಾರ್ಟ್ಮೆಂಟ್ ಇರ್ಬೋದು, ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಎರಡೂ ಜಂಟಿಯಾಗಿ ಈ ಒಂದು ಸರ್ವೆಯನ್ನು ಮಾಡಲಿಕ್ಕೆ ನಾವು ಈಗಾಗಲೇ ಸೂಚನೆಯನ್ನು ಮಾಡಿದ್ದೇವೆ. ಜಿಲ್ಲಾಧಿಕಾರಿಗಳು ಕೂಡ ಎಲ್ಲ ಇಲಾಖೆಗಳಿಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ.
ಜಿಲ್ಲಾಧಿಕಾರಿಗಳಿಗೆ ಮಾತನಾಡಿ, ಎಷ್ಟು ಹೆಕ್ಟೇರ್ ಪ್ರದೇಶದಲ್ಲಿ ಅಕಾಲಿಕ ಮಳೆಯಿಂದ ಭತ್ತ ನಾಶವಾಗಿದೆ ಎನ್ನುವುದು ಅಧಿಕಾರಿಗಳು ಸಮೀಕ್ಷೆ ನಡೆಸಲಿದ್ದಾರೆ. ಇನ್ನು 4-5 ದಿನಗಳ ಕಾಲ ಕೃಷಿ ಮತ್ತು ಕಂದಾಯ ಇಲಾಖೆ ಜಂಟಿಯಾಗಿ ಸಮೀಕ್ಷೆ ನಡೆಸಿ ವರದಿಯನ್ನು ಕೊಟ್ಟ ನಂತರ ಸರ್ಕಾರಕ್ಕೆ ಒಪ್ಪಿಸಿ ಪರಿಹಾರ ಕೊಡಿಸುವ ಕೆಲಸ ಮಾಡಲಾಗುವುದೆಂದರು. ದಂಡಾಧಿಕಾರಿ ಅರುಣ್ಕುಮಾರ್ ದೇಸಾಯಿ ಮಾತನಾಡಿ,
ಎಲ್ಲ ರೈತ ಬಾಂಧವರಲ್ಲಿ ಒಂದು ವಿನಂತಿ, ಮಾನ್ಯ ಜಿಲ್ಲಾಧಿಕಾರಿಗಳು ಹಾಗೂ ಮಾನ್ಯ ಕಂದಾಯ ಸಚಿವರ ಸೂಚನೆಯನ್ನು ಈಗಾಗಲೇ ನೀಡಿದ್ದಾರೆ. ಆ ಪ್ರಕಾರ ಈಗ 4-5 ದಿನಗಳ ಕಾಲಾವಕಾಶ ಇದೆ. ಮಂಗಳವಾರ ಮತ್ತು ಬುಧವಾರ ತನಕ ನಮಗೆಲ್ಲ ರೈತರಿಗೂ ಕಾಲಾವಕಾಶ ಇರೋದ್ರಿಂದ ಯಾರ್ಯಾರ ಜಮೀನು ಹಾನಿಯಾಗಿದೆ ಆ ಜಮೀನಿಗೆ ನಮ್ಮ ಕಂದಾಯ ಇಲಾಖೆಯ ವಿಲೇಜ್ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ಸ್ ಅಂದರೆ ಗ್ರಾಮ ಆಡಳಿತಾಧಿಕಾರಿಗಳಾಗಿರ್ಬೋದು, ಕೃಷಿ ಇಲಾಖೆಯ ಕೃಷಿ ಅಧಿಕಾರಿಗಳು ನಿಮ್ಮ ಜಮೀನಿಗೆ ಬಂದು ಬೆಳೆ ಹಾನಿಯಾದ ಕುರಿತಂತೆ ಒಂದು ಮಾಹಿತಿಯನ್ನು ತೆಗೆದುಕೊಂಡು ಅದನ್ನು ಪರಿಹಾರ ತಂತ್ರಾಂಶದಲ್ಲಿ ಅಪ್ಲೋಡ್ ಮಾಡಲಿಕ್ಕಿದ್ದಾರೆ. ಆದ್ದರಿಂದ ಯಾರ ರೈತರು ತಮ್ಮ ತಮ್ಮ ಬೆಳೆ ಹಾನಿಯಾಗಿರುತ್ತೆ ಅದನ್ನು ಖುದ್ದಾಗಿ ಗ್ರಾಮ ಆಡಳಿತಾಧಿಕಾರಿಗಳನ್ನ ಸಂಪರ್ಕ ಮಾಡಿ ಅವರನ್ನು ಜಮೀನಿಗೆ ಕರ್ಕೊಂಡೋಗಿ ಎಂಟ್ರಿ ಮಾಡಿಸಿ, ಆದ್ದರಿಂದ ಮುಂದಿನ ದಿನಗಳಲ್ಲಿ ಬರಬಹುದಾದಂತಹ ಒಂದು ಪರಿಹಾರವನ್ನು ಕಲ್ಪಿಸಿಕೊಡ್ಲಿಕ್ಕೆ ನಮ್ಗೆ ಅನುಕೂಲ ಆಗುತ್ತೆ. ಎಲ್ಲ ರೈತರು ಈಗ 4-5 ದಿನ ಕಾಲಾವಕಾಶ ಇದೆ, ಇದರ ಸದುಪಯೋಗವನ್ನು ಪಡಿಸ್ಕೊಳ್ಬೇಕು.
ಜಂಟಿ ಕೃಷಿ ನಿರ್ದೇಶಕರು ಹಾಗೂ ಕಂದಾಯ ಇಲಾಖೆಯ ಅಧಿಕಾರಿಗಳು ಒಟ್ಟುಗೂಡಿ 5-6 ದಿನಗಳ ಕಾಲ ಭತ್ತ ಹಾನಿಯಾದ ವರದಿ ಸಲ್ಲಿಸಲಿದ್ದಾರೆ. ಎಷ್ಟು ಪ್ರಮಾಣದಲ್ಲಿ ಭತ್ತ ಹಾನಿಯಾಗಿದೆ ಎಂಬುದು ಪ್ರೂಟ್ ತಂತ್ರಾಂಶ ಸೇರಿಸಬೇಕು. ಆನಂತರ ಎಕರೆಗೆ ಮತ್ತು ಹೆಕ್ಟೇರಿಗೆ ಎಷ್ಟು ಪರಿಹಾರ ಅನ್ನೋದು ಸರ್ಕಾರ ನಿರ್ಧಾರ ಮಾಡುತ್ತದೆ ಎಂದರು. ಈ ಸಮಯದಲ್ಲಿ ಕಾಂಗ್ರೆಸ್ ಮುಖಂಡ ಸಿದ್ದನಗೌಡ ತುರ್ವಿಹಾಳ್, ಕೆಪಿಸಿಸಿ ಸದಸ್ಯ ನಲ್ಲಾ ವೆಂಕಟೇಶ್ವರರಾವ್, ವಕೀಲರಾದ ನಿರುಪಾದಪ್ಪ ಗುಡಿಹಾಳ್, ಸಿದ್ದನಗೌಡ ಮಲ್ಲಾಪುರ್, ನಿರುಪಾದಿ ಜಾಲಿಹಾಳ್, ಬಸವರಾಜ್ ವಿರುಪಾಪುರ, ದೇವರಾಜ್ ಕಪ್ಗಲ್ ಸೇರಿದಂತೆ ಕಾಂಗ್ರೆಸ್ ಮುಖಂಡರು, ರೈತರು ಇದ್ದರು.
ನಟರಾಜ್ ಕಾಲನಿಯ ಬಸಯ್ಯ ಸ್ವಾಮಿ ಹಿರೇಮಠ ಗುಂಜಳ್ಳಿ ಅವರ ಮನೆಯಲ್ಲಿ ಹಾಗೂ ಸಿಂಪಿಗೆ ರೋಣಿಯ ಹಿರಿಯ ಪತ್ರಿಕಾ ವಿತರಕರಾದ ಕೊಟ್ಟೂರೇಶ ಸ್ವಾಮಿಯವರ ಮನೆಯಲ್ಲಿ ಗೌರಿ ಹಬ್ಬದ ನಿಮಿತ್ತ ಸಕ್ಕರೆ ಆರತಿ ಬೆಳಗಿ ನೂರಾರು ಮಹಿಳೆಯರು ಸಂಭ್ರಮದಿಂದ ಗೌರಿ ಹುಣ್ಣಿಮೆಯನ್ನು ಆಚರಿಸಿದರು.
ಬಸಯ್ಯ ಸ್ವಾಮಿ ಅವರ ಮನೆಯಲ್ಲಿ ಪಾರ್ವತಮ್ಮ ಹಿರೇಮಠ್, ಶಿಲ್ಪಾ ಹಿರೇಮಠ್, ಮಹಾಲಕ್ಷ್ಮಿ, ಶರಣಮ್ಮ ಜ್ಯೋತಿ, ಗಂಗಮ್ಮ, ಸುನಂದ ಸೇರಿದಂತೆ ಅನೇಕರು ಹಾಜರಿದ್ದರು. ವಿಶೇಷ ಪೂಜೆ ನಡೆಸಿ ನಂತರ ಮಹಾಮಂಗಳಾರತಿ ಬೆಳಗುವುದರೊಂದಿಗೆ ಗೌರಿಯನ್ನು ವಿಸರ್ಜನೆ ಮಾಡಲಾಯಿತು.
ನತ್ತು ಹವಳ ಮುತ್ತು ಸರಕೊರಳ ಸುತ್ತು, ನತ್ತು ಹವಳ ಮುತ್ತು ಸರಕೊರಳ ಸುತ್ತು, ಎತ್ತಿ ಆರತಿ ಎತ್ತಿ ಬೆಳಗುವ ಹೊತ್ತು, ಜಯ ಗೌರಿ ಜಯ ಗೌರಿ ಜಯ ಮಂಗಳ ಗೌರಿ.
ಕೊಟ್ಟೂರೇಶ್ವರ ಸ್ವಾಮಿ ಅವರ ಮನೆಯಲ್ಲಿ ಗಿರಿಜಮ್ಮ, ಮಹಂತಮ್ಮ, ಗೌರಮ್ಮ, ದೀಪಾ, ಸುಮಂಗಲ, ಅಶ್ವಿನಿ, ದ್ರಾಕ್ಷಾಯಿಣಿ, ನಂದಿನಿ, ಸೂಗಮ್ಮ ಸೇರಿದಂತೆ ಅನೇಕರಿದ್ದರು.
S NEWS, ಇದು ನಿಮ್ಮ ಧ್ವನಿ.